ಅಕ್ಕ ತಂಗಿ ಒಂದು ಗೂಡಿನ ಹಕ್ಕಿಗಳು, ಅಕ್ಕ ತಂಗಿಯ ಅನುಬಂಧ ಜನುಮ ಜನುಮದ ಅನುಬಂಧ, ಅಕ್ಕ ತಂಗಿಯ ಅನುಬಂಧ ಜನುಮ ಜನುಮದ ಅನುಬಂಧ, ಒಂದು ಗೂಡಿನ ಹಕ್ಕಿಗಳು ನಾವು ಇಬ್ಬರು. ಅಕ್ಕ ತಂಗಿ, ಅಕ್ಕ ತಂಗಿ, ಅಕ್ಕ ತಂಗಿ, ಅಕ್ಕ ತಂಗಿ. ಎಲ್ಲ ನನ್ನ ಪ್ರೀತಿ ವೀಕ್ಷಕರು, ಕರುಳಿನ ಕುಡಿ ಸೀರಿಯಲ್ ಮುಗಿದ ಮೇಲೆ ಹೊಸ ಕತೆ ಶುರುವಾಗ್ತಾ ಇದೆ, ಅಕ್ಕ ತಂಗಿ. ಈ ಕತೆ ಒಳಗೆ ಆ, ತಾಯಿ ತಂದೆ ಇಬ್ಬರು ಹೆಣ್ಣುಮಕ್ಕಳು, ಅವರೇ ನಮ್ಮ ಪ್ರೀತಿಯ ಅಕ್ಕ ತಂಗಿ. ಸೊ ಕತೆ ತುಂಬ ಚೆನ್ನಾಗಿದೆ, ಮಿಸ್ ಮಾಡದೆ ಈ ಕತೆನ ನೋಡಿ. ನಾಳೆಯಿಂದ ಅಕ್ಕ ತಂಗಿ ಸೀರಿಯಲ್ ಬರ್ತಾ ಇದೆ, ನಿಮಗೆ ಇಷ್ಟ ಆಗುತ್ತೆ. ಹಾಗೆ ನಿಮಗೆ ಕಾಮಿಡಿ ಮತ್ತು ಎಂಟರ್ಟೈನ್ಮೆಂಟ್ ಎಲ್ಲ ಸಿಗುತ್ತೆ. ಈ ಕತೆ ಯಾರು ಸಂಬಂಧಿಸಿದ್ದು ಅಲ್ಲ, ಯಾರ ಕತೆಗೂ ಸಂಬಂಧಿಸಿದ್ದಲ್ಲ, ಯಾವ ವ್ಯಕ್ತಿಗೂ ಸಂಬಂಧಿಸಿದ್ದಲ್ಲ, ಕೇವಲ ಕಾಲ್ಪನಿಕ ಮಾತ್ರ. ಅಕ್ಕ ತಂಗಿ, ಅಕ್ಕ ತಂಗಿ, ಜನುಮ ಜನುಮದ ಅನುಬಂಧ, ಅಕ್ಕ ತಂಗಿ, ಅಕ್ಕ ತಂಗಿ.